ಹಾಯ್ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಈ ಐದು ವಸ್ತುಗಳನ್ನು ಇಟ್ಟರೆ ಬಡತನ ನಿಮ್ಮ ಮನೆ ಹತ್ತಿರ ಸುಳಿಯೋದಿಲ್ಲ. ಹಾಗೆ ನಿಮ್ಮ ಮನೆಯಲ್ಲಿ ಇರುವಂತಹ ವಾಸ್ತುದೋಷ ನಿವಾರಣೆ ಆಗುತ್ತದೆ. ಹಾಗಾದರೆ ಏನು ಮಾಡಬೇಕು ಅಂತ ಹೇಳಿ ಹೇಳ್ತೀವಿ ಬನ್ನಿ. ವಾಸ್ತುಶಾಸ್ತ್ರದ ಪ್ರಕಾರ ಯಾರ ಮನೆಯಲ್ಲಿ ವಾಸ್ತುದೋಷವಿರುತ್ತದೆಯೋ ಅವರ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಮತ್ತು ಮಾನಸಿಕ ಅಶಾಂತಿ ಕಾಡ್ತಾ ಇರುತ್ತೆ. ಅನಾವಶ್ಯಕ ಖರ್ಚುಗಳು ಹೆಚ್ಚಾಗ್ತಾ ಇರುತ್ತೆ. ಎಷ್ಟು ದುಡಿದರೂ ಕೂಡ, ದುಡಿಮೆ ಮಾಡಿದರೂ ಕೂಡ ಹಣ ಅನ್ನೋದು ಕೈಯಲ್ಲಿ ನಿಲ್ತಾ ಇರೋಲ್ಲ. ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇದೆಲ್ಲ ಕಷ್ಟ ದೂರ ಆಗಬೇಕು ಅಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಈ ಐದು ವಸ್ತುಗಳನ್ನು ಇಡಬೇಕು. ಮೊದಲನೇದಾಗಿ ಗಣೇಶನ ಮೂರ್ತಿ. ಹೌದು, ವಿಘ್ನ ವಿನಾಶಕ ಗಣೇಶನ ಫೋಟೋವನ್ನು ನಿಮ್ಮ ಮನೆಯಲ್ಲಿ ಇಡುವುದರಿಂದ ಅತ್ಯಂತ ಶುಭಕರ ಆಗುತ್ತೆ. ಯಾವುದೇ ಕೆಲಸ ಆರಂಭಕ್ಕೆ ಮೊದಲು ನಾವು ಗಣೇಶನನ್ನು ಮೊದಲು ಆರಾಧನೆ ಮಾಡ್ತೇವೆ. ಇದರಿಂದ ಕೆಲಸದಲ್ಲಿ ನಮಗೆ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತದೆ. ಗಣಪತಿಯ ದೃಷ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಬೀಳುವ ಹಾಗೆ ಫೋಟೋ ಇಡಬೇಕು. ಆಗ ಲಕ್ಷ್ಮೀದೇವಿ ಪ್ರಸನ್ನರಾಗಿ ನಿಮ್ಮ ಮನೆಗೆ ಹಣಕಾಸಿನ ಹರಿವು ಅನ್ನೋದು ಬರ್ತಾ ಹೋಗುತ್ತದೆ. ಇನ್ನು ಎರಡನೇದು ಕೊಳಲು. ಇದು ಕೃಷ್ಣನ ಅತ್ಯುತ್ತಮವಾದ ವಸ್ತು. ಕೃಷ್ಣನಿಗೆ ತುಂಬಾನೇ ಪ್ರಿಯಕರವಾದ ವಸ್ತು ಅಂತಲೇ ಹೇಳಬಹುದು. ಕೃಷ್ಣನಿಗೆ ತುಂಬ ಖುಷಿ ಆದಾಗ ಕೊಳಲನ್ನು ನುಡಿಸ್ತಾ ಇರ್ತಾರೆ ಮತ್ತು ಬೆಳ್ಳಿಯ ಕೊಳಲನ್ನು ಇಟ್ಟರೆ ತುಂಬಾನೇ ಶುಭಕರ. ಹಾಗೂ ನಿಮಗೆ ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನು ನೋಡಿಕೊಂಡು ಇಡಬೇಕಾಗುತ್ತದೆ. ಸಾಧ್ಯವಾದರೆ ಇಡಿ, ಇಲ್ಲದಿದ್ದರೆ ಚಿಕ್ಕ ಬೆಳ್ಳಿಯ ಒಂದು ಕೊಳಲನ್ನಾದರೂ ಇಡಿ. ಅದು ಸಾಧ್ಯವಾಗದೆ ಹೋದಿ ಹೋಗಿದ್ದಲ್ಲಿ ಮರದ ಕೊಳಲನ್ನು ಕೂಡ ಇಡಬಹುದು. ಇದರಿಂದ ನಿಮ್ಮ ಮನೆಗೆ ಶುಭಕರ ಆಗ್ತಾ ಹೋಗುತ್ತದೆ. ಇನ್ನು ಶಂಖ. ವಾಸ್ತುಶಾಸ್ತ್ರದ ಪ್ರಕಾರ ಶಂಖವನ್ನು ಮನೆಯಲ್ಲಿ ಇರಿಸಿದರೆ ಅತ್ಯಂತ ಶುಭಕರ ಮತ್ತು ಶುಭ ಫಲಗಳು ಉಂಟಾಗುತ್ತದೆ. ಯಾವುದೇ ರೀತಿಯ ವಾಸ್ತುದೋಷಗಳು, ನೆಗೆಟಿವ್ ಎನರ್ಜಿ ಇದ್ದರೆ ಕೂಡ ಕಡಿಮೆ ಆಗುತ್ತದೆ. ಮತ್ತಿನ್ನು ಶಂಖವನ್ನು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತು ಅಂತ ಕೂಡ ಹೇಳಲಾಗುತ್ತದೆ. ಪ್ರತಿಯೊಬ್ಬರ ಮನೆಯ ಪೂಜಾ ಮಂದಿರದಲ್ಲಿ ಶಂಖವನ್ನು ಇಡುವುದರಿಂದ ಒಳ್ಳೆಯದಾಗುತ್ತದೆ. ಶಂಖವನ್ನು ತೆಗೆದುಕೊಳ್ಳುವಾಗ ದಕ್ಷಿಣಕ್ಕೆ ಮುಖ ಅಥವಾ ಶಂಖ ದಕ್ಷಿಣಕ್ಕೆ ಮುಖ ಮಾಡಿಕೊಂಡಿರುವಂಥ ಶಂಖವನ್ನು ತಗೊಂಡರೆ ತುಂಬಾನೇ ಒಳ್ಳೆಯದು. ಮತ್ತಿನ್ನು ಬೆಳಿಗ್ಗೆ ಮತ್ತು ಸಂಜೆ ಶಂಖವನ್ನು ಊದುವುದರಿಂದ ನಿಮಗೆ ಹಣದ ಕೊರತೆ ಇದ್ದರೆ ಅದು ಕಡಿಮೆ ಆಗುತ್ತದೆ. ಇನ್ನು ಲಕ್ಷ್ಮೀ ಕುಬೇರರ ಪ್ರತಿಮೆ. ಪ್ರತಿಯೊಂದು ಮನೆಯಲ್ಲಿ ಲಕ್ಷ್ಮೀ ಫೋಟೋ ಇರುತ್ತದೆ. ಆದರೆ ಕುಬೇರನ ಫೋಟೋ ಕೆಲವೊಬ್ಬರ ಮನೆಯಲ್ಲಿ ಮಾತ್ರ ಇಟ್ಟಿರುತ್ತಾರೆ. ಲಕ್ಷ್ಮೀ ಫೋಟೋ ಜೊತೆಗೆ ಕುಬೇರರ ಫೋಟೋ ಇಟ್ಟರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಕುಬೇರನನ್ನು ಮನೆಯ ಮನೆಯ ಒಂದು ಉತ್ತರ ದಿಕ್ಕಿನಲ್ಲಿ ಸ್ಥಾಪಿಸಬೇಕು. ಮರೆತು ಕೂಡ ಅದನ್ನು ದಕ್ಷಿಣ ದಿಕ್ಕಿಗೆ ಇಡಬಾರದು. ಹೀಗೆ ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ನಿಮಗೆ ಜೀವನದಲ್ಲಿ ಸಾಕಷ್ಟು ಲಾಭಗಳನ್ನು ನೀವು ನೋಡುತ್ತಾ ಹೋಗಬಹುದು. ಇದರಿಂದ ನಿಮ್ಮ ಅದೃಷ್ಟ ಕೂಡ ಚೆನ್ನಾಗಿ ಆಗುತ್ತದೆ. ಇನ್ನು ಮೀನು ಅಥವಾ ಮೀನಿನ ಅಕ್ವೇರಿಯಂ. ಮೀನು ಅಥವಾ ಮೀನಿನ ಅಕ್ವೇರಿಯಂ ಇಡುವುದರಿಂದ ಮನೆಯ ಎಲ್ಲ ವಾಸ್ತುದೋಷಗಳು ನಿವಾರಣೆ ಆಗುತ್ತದೆ. ಮೀನಿನ ಅಕ್ವೇರಿಯಂ ಇಡುವುದರಿಂದ ಆರ್ಥಿಕ ಸಮಸ್ಯೆಗಳು ಬರುವುದಿಲ್ಲ. ಮತ್ತು ಮೀನಿನ ಅಕ್ವೇರಿಯಂನಲ್ಲಿ ಒಂಬತ್ತು ಮೀನುಗಳನ್ನು ಇಡಬೇಕು. ಇದು ಒಂಬತ್ತು ಗ್ರಹಗಳ ಪ್ರತೀಕವಾಗಿರುತ್ತದೆ. ಇದರಿಂದ ಲಕ್ಷ್ಮೀದೇವಿ ಸುಖ ಸಂಪತ್ತು ಇವುಗಳನ್ನು ಕರುಣಿಸುತ್ತಾಳೆ. ಮತ್ತು ಅಕ್ವೇರಿಯಮನ್ನು ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಹಾಗೆ ನಿಮ್ಮ ಮನಸ್ಸಿಗೆ ತುಂಬ ದುಃಖ ಆದಾಗ, ಅಶಾಂತಿ ಅನಿಸಿದಾಗ ನಿಮ್ಮ ಮನೆಯಲ್ಲಿರುವಂತಹ ಅಕ್ವೇರಿಯಮನ್ನು ನೋಡೋದ್ರಿಂದ ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಆಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.